Hello, welcome back to JAKAR ACADEMY. So ಈಗಾಗಲೇ S S L C one examination registration ಪ್ರಾರಂಭ ಆಗಿದ್ದಾವೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ನಾವು ರೆಗ್ಯುಲರ್ ಆಗಿ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ಏನಾದರೂ ಅಪ್ಡೇಟ್ ಅನ್ನ ಮಾಡೋದಿತ್ತಂದ್ರೆ ಅದನ್ನ ಯಾವ ತರ ಮಾಡ್ಕೊಳ್ಬೇಕು ಹಾಗೂ ಪ್ರೈವೇಟ್ ಕ್ಯಾಂಡಿಡೇಟ್ಗಳು ಏನಾದರೂ ನಮ್ಮ ಸ್ಕೂಲ್ ಲಾಗಿನ್ ಅಲ್ಲಿ ಬಂದಿದ್ರೆ ಅಂದ್ರೆ ಅದನ್ನ ಯಾವ ತರ ಚೆಕ್ ಮಾಡ್ಕೊಳ್ಬೇಕು ಎನ್ನುವಂಥದ್ದನ್ನ ಪ್ರಾಕ್ಟಿಕಲ್ ಆಗಿ ನೋಡೋಣ. ಹಾಗೂ ಜೊತೆ ಜೊತೆಗೆ ಒಂದು regular C C E R F ಅಂದ್ರೆ ರೆಗ್ಯುಲರ್ ಫ್ರೆಶರ್ ಆಗಿರುವಂತಹ ವಿದ್ಯಾರ್ಥಿ ಶಾಲಾ ಅಭ್ಯರ್ಥಿಯ ಒಂದು ಅಪ್ಲಿಕೇಶನ್ ಅನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಸಾಗೋಣ. ಸೊ ಹಲವಾರು ಡೌಟ್ಸ್ಗಳು ಏನಾದರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡಿ. ಹಾಗೂ ಇನ್ನೊಂದು ವಿಷಯ ಏನು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಅದರ ಹಿಂದೆ ಫೇಲ್ ಆಗಿರುವಂತ ವಿದ್ಯಾರ್ಥಿಗಳಿಗೆ ರಿಪೀಟರ್ಸ್ ಅಲ್ಲಿ ತಗೊಳ್ತಾ ಇದ್ದಾರೆ ಎನ್ನುವಂಥದ್ದು ಬಹಳಷ್ಟು ಕಾಲ್ ಮಾಡಿ ಕೂಡ ಕೇಳಿದ್ರಿ ಹಾಗೂ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಹಲವಾರು ಕಮೆಂಟ್ಸ್ಗಳು ಇದ್ದಾವೆ. ಸೊ ಮುಖ್ಯವಾಗಿ ನೋಡೋದಾದ್ರೆ ಇಲಾಖೆ ಏನ್ ಹೇಳ್ತಾ ಇದೆ ಅಂದ್ರೆ S S L C pass ಆಗೋದಕ್ಕೆ ಕೇವಲ ಆರು ಚಾನ್ಸ್ಗಳು ಬೇಕು. ಎಸ್ ಎಸ್ ಎಲ್ ಸಿ pass ಆಗೋದಕ್ಕೆ ಕೇವಲ ಆರು ಚಾನ್ಸ್ಗಳು ಬೇಕು. ಆ ಆರು ಚಾನ್ಸ್ಗಳಲ್ಲಿ ಪಾಸ್ ಆಗ್ಲಿಲ್ಲ ಅಂದ್ರೆ ಮತ್ತೆ ನಾವು ಪ್ರೈವೇಟ್ ಅಭ್ಯರ್ಥಿಯಾಗಿ ಪಾಸ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಸೊ ಪ್ರೈವೇಟ್ ಅಭ್ಯರ್ಥಿ ಆಗಿದ್ರೆ ಆರಕ್ಕಾರು ವಿಷಯಗಳನ್ನ ಪಾಸ್ ಮಾಡ್ಕೊಳ್ಬೇಕು. ನೀವು ಮುಂಚೆ ಒಂದು ಅಥವಾ ಎರಡು ವಿಷಯದಲ್ಲಿ ಪಾಸ್ ಆಗಿದ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿನೂ ಸಹಿತ ಫೇಲ್ ಆಗಿದ್ರಿ ಎಕ್ಸಾಮ್ ಒನ್ಕ್ಕೆ ಅಂದ್ರೆ ಅವರು ಟೋಟಲ್ ಆಗಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ಫ್ರೆಶರ್ ಪ್ರೈವೇಟ್ ಫ್ರೆಶರ್ ಆಗಿನೇ ಅಪ್ಲೈ ಮಾಡಬೇಕಾಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಎರಡ್ ಸಾವಿರದ ಇಪ್ಪತ್ತೊಂದು ಅಲ್ಲಿ ಫೇಲ್ ಆಗಿರೋ ವಿದ್ಯಾರ್ಥಿಗಳು ಸಹಿತ ಪ್ರೈವೇಟ್ ಫ್ರೆಶರ್ ಆಗಿನೇ ಪ್ರೈವೇಟ್ ಖಾಸಗಿ ಅಭ್ಯರ್ಥಿಯಾಗಿನೇ ಆರಕ್ಕಾರು ವಿಷಯಗಳನ್ನ ಬರಿಬೇಕಾಗಿರುವಂಥದ್ದು. ಏಕೆಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕ್ಸಾಮ್ ಒನ್ ಟೂ ಹಾಗೂ ತ್ರೀ, ಅದೇ ತರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಕ್ಸಾಮ್ ಒನ್ ಟೂ ಹಾಗೂ ತ್ರೀ, ಹೀಗೆ ಆರು ಚಾನ್ಸ್ಗಳನ್ನ ನೀವು ಕಳ್ಕೊಂಡಿದ್ದೀರಿ. ನೀವು ಎಕ್ಸಾಮ್ ಅನ್ನು ಕುಳಿತುಕೊಳ್ಳಿ ಅಥವಾ ಕುಳಿತುಕೊಳ್ಳದೇ ಇರಿ, ಅದು ಎಕ್ಸಾಮ್ ಅವಕಾಶ ಇತ್ತು ಅಂದ್ರೆ ನಿಮ್ದು ಅಟೆಂಪ್ಟ್ ಅಂತಾನೆ ನೀವು ಅದನ್ನ ಎಕ್ಸಾಮ್ ಬರೀರಿ ಅಥವಾ ಬಿಡ್ರಿ, ಅದು ನಿಮಗೆ ಅವಕಾಶ ಅಂತಾನೆ ಸರ್ಕಾರ ಕನ್ಸಿಡರ್ ಮಾಡಿದೆ. ಹಾಗಾಗಿ ಆರು ಚಾನ್ಸ್ಗಳು ಮುಗಿದವೆ. ರಿಪೀಟರ್ಸ್ ಅಂದ್ರೆ ಈಗ ಕೇವಲ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಹೋದ ವರ್ಷ ಕೇವಲ ಯಾರು ಫೇಲ್ ಆಗಿದ್ದಾರೋ ಅವರಿಗೆ ಮಾತ್ರ ರಿಪೀಟರ್ಸ್ಗೆ ಚಾನ್ಸ್ ಇದೆ. ಮಿಕ್ಕಿದೆಲ್ಲರಿಗೂ ಸಹಿತ ಪ್ರೈವೇಟ್ ಫ್ರೆಶರ್ಗಿನೇ ಅಪ್ಲಿಕೇಶನ್ ತಗೊಳ್ತಾ ಇದೆ. ಹಾಗೂ ಏಕಂದ್ರೆ ಆರು ಚಾನ್ಸ್ಗಳು ಈಗ ನಿಮ್ಗೆ ಈಗಾಗಲೇ ಅವಕಾಶ ಕೊಟ್ಟಿತ್ತು, ಅಲ್ಲಿ ತಾವುಗಳು ಕ್ಲಿಯರ್ ಆಗಿಲ್ಲ. ಹಾಗಾಗಿ ಆ ಆರು ಅವಕಾಶಗಳಲ್ಲಿ ಯಾರು ಎಸ್ ಎಸ್ ಎಲ್ ಸಿನ ಕ್ಲಿಯರ್ ಮಾಡಿಲ್ಲ, ಅವರು ಮತ್ತೊಮ್ಮೆ ಈ ಸಲ ಪ್ರೈವೇಟ್ ಫ್ರೆಶರ್ ಆಗಿ ಆರಕ್ಕಾರು ಸಬ್ಜೆಕ್ಟ್ಗಳನ್ನ ಎದುರಿಸಬೇಕಾಗಿರುವಂತದ್ದು. ಇದು ಒಂದು ನೆನಪಿರ್ಲಿ. ಸೊ ಬನ್ನಿ ಇವಾಗ ನಾವು ಒಂದು ಅಪ್ಲಿಕೇಶನ್ ಅನ್ನ ಹಾಕಿ ನೋಡೋಣ. ಗೂಗಲ್ ಅಲ್ಲಿ ಬಂದು ಇದು ಸ್ಕೂಲ್ ಅಲ್ಲಿ ಇರ್ತದೆ, K S E A B school login ಅಲ್ಲಿ ನಾವು ಹೋದ್ವಿ ಅಂದ್ರೆ ಎಸ್ ಒಂದಿಷ್ಟು ನಾನು ಬ್ಲರ್ ಮಾಡ್ತಾ ಇದ್ದೀನಿ. ನನ್ನ ಇಲ್ಲಿ ಕ್ಯಾಪ್ಚಾವನ್ನ ಎಂಟ್ರಿ ಮಾಡ್ತೀವಿ. ಎಸ್ ಸಬ್ಮಿಟ್ ಅಂದಾಗ ನಮಗೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ಎಲ್ಲನೂ ಕೂಡ ಆ, ಓದ್ಕೊಳ್ಬೇಕಾಗಿರುವಂಥದ್ದು ಅದೆಲ್ಲವನ್ನು ಓದ್ಕೊಳ್ಳಿ. ನಿಮ್ಗೇನಾದ್ರೂ ಶಾಲಾ ಲಾಗಿನ್ ಅಲ್ಲಿ ಪ್ರೈವೇಟ್ ಫ್ರೆಶರ್ ಯಾರಾದ್ರೂ ಇದ್ದಿದ್ರು ಅಂದ್ರೆ ಇಲ್ಲಿ ನೋಡಿ, ಪ್ರೈವೇಟ್ ಫ್ರೆಶರ್ ಪಿ ಆರ್ ಹಾಗೂ ಸಿ ಸಿ ಆರ್ ಅಂತ ಬಂದಿದೆ. ಪ್ರೈವೇಟ್ ಫ್ರೆಶರ್ನು ಹಾಗೂ ನಾಮಿನಲ್ ರೋಲ್ನು ಕೂಡ ಬಂದಿದೆ. ಸಿ ಸಿ ಆರ್ ರಿಪೀಟರ್ಸ್ ಯಾರ್ಯಾರು ಇದ್ದಾರೆ ಅವ್ರದ್ದು ಕೂಡ ಇಲ್ಲಿ ನಾಮಿನಲ್ ರೋಲ್ ಈ ಸಲ ಹೊಸದಾಗಿ ಕೊಟ್ಟಿದ್ದಾರೆ. ಪ್ರೈವೇಟ್ ಫ್ರೆಶರ್ ಬಗ್ಗೆ ಮೊದಲಿಗೆ ನಾವು ಚೆಕ್ ಮಾಡೋಣ. ಸೊ ಇಲ್ಲಿ ನಾವು ಕ್ಲಿಕ್ ಅನ್ನು ಮಾಡಿದ್ರೆ ಪೆಂಡಿಂಗ್ ಫಾರ್ ಅಪ್ರೂವಲ್ ಯಾರಾದ್ರೂ ಇದ್ದಾರೆ ಅಂದ್ರೆ ಇಲ್ಲಿ ತೋರಿಸುತ್ತೆ. ನೋ ರೆಕಾರ್ಡ್ ಫೌಂಡ್ ಅಂತ ಇದೆ. ಸೊ ನಮ್ಮ ಶಾಲಾ ಲಾಗಿನ್ ಅಲ್ಲಿ ಯಾರು ಇಲ್ಲ. ನೀವೇನಾದ್ರೂ ಅಪ್ಲಿ ಅಪ್ರೂವಲ್ ಕೊಟ್ಟಿದ್ರಿ ಅಂದ್ರೆ ಇಲ್ಲಿ ಅಪ್ರೂವ್ಡ್ ಅಪ್ಲಿಕೇಶನ್ ಅಲ್ಲಿ ಚೆಕ್ ಮಾಡಿದ್ರೆ ಅಲ್ಲೆಲ್ಲನೂ ಕೂಡ ನೀವು ಅಪ್ರೂವ್ ಮಾಡಿದ್ರಿ ಅಂದ್ರೆ ಹಾಗೂ ರಿಜೆಕ್ಟ್ ಮಾಡಿದ್ರೆ ಎಲ್ಲಾನು ಕೂಡ ಬರುತ್ತೆ. ಜೊತೆ ಜೊತೆಗೆ ನಾಮಿನಲ್ ರೋಲ್ನು ಕೂಡ ಬರುತ್ತೆ. ರಿಪೀಟರ್ಸ್ ಯಾರಾದ್ರೂ ಹೋದ ವರ್ಷ ಫೇಲ್ ಆದ್ರೂ ಯಾರಾದ್ರೂ ಕುಂತಿದ್ರು ಎಕ್ಸಾಮ್ಗೆ ಅಂದ್ರೆ ಅವ್ರನ್ನೂ ಕೂಡ ಇಲ್ಲಿ ಮಾಹಿತಿ ಬರ್ತದೆ. ಇಲ್ಲಿ ತಾವುಗಳು ನೋಡಿದ್ರೆ ಇಲ್ಲಿ ಯಾವುದು ಒಂದು ಇನ್ನು ಯಾರು ತುಂಬಿಲ್ಲ. ಸೊ ಹಾಗಾಗಿ ಇಲ್ಲಿ ಅದು ಶೋ ಆಗತ್ತೆ. ಅದ್ರ ಜೊತೆಗೆ ಇನ್ನು ನಾವು ನೋಡೋದಾದ್ರೆ S S L C examination one registration ಅನ್ನ ನೋಡ್ತಾ ಸಾಗೋಣ. ಸೊ ಈಗಾಗಲೇ ನಾವು ಹಲವಾರು ವಿದ್ಯಾರ್ಥಿಗಳ ರಿಜಿಸ್ಟ್ರೇಷನ್ ಅನ್ನ ಮಾಡಿದೀವಿ. ಹೊಸದಾಗಿ ನಾವು ಮಾಡಬೇಕು ಅಂದ್ರೆ C C R F registration ಅಲ್ಲಿ ಬರ್ಬೇಕಾಗತ್ತೆ. ಹಾಗೂ ಏನಾದ್ರೂ ಅಪ್ಡೇಟ್ಗಳಿದ್ರೆ, ಏನಾದ್ರೂ ತಿದ್ದುಪಡಿ, ಈಗಾಗಲೇ ಹಾಕಿರುವಂತ ಅಪ್ಲಿಕೇಶನ್ಗಳಿಗೆ ಏನಾದ್ರೂ ತಿದ್ದುಪಡಿ ಮಾಡೋದಿತ್ತು ಅಂದ್ರೆ update C C R F details ಅಲ್ಲಿ ಬಂದ್ರೆ ಅದು ಎಸ್ ಟಿ ಎಸ್ ನಂಬರ್ ಅನ್ನ ಹಾಕಿದ್ರೆ ಅವರು ಏನಾದ್ರೂ ತಿದ್ದುಪಡಿಯನ್ನ ಮಾಡಬಹುದು. ಜೊತೆಗೆ ನಾಮಿನಲ್ ರೋಲ್ನು ಕೂಡ ಬರುತ್ತೆ. ಸೊ ಈಗಾಗಲೇ ನಾನು ಹಲವಾರು ವಿದ್ಯಾರ್ಥಿಗಳದ್ದು ನಾವು ಸ್ಕೂಲ್ ಲಾಗಿನ್ ಅಲ್ಲಿ ಹಾಕಿದ್ವಿ. ಇವಾಗ ನಾವೇನ್ ಮಾಡೋಣ, ಒಂದು ವಿದ್ಯಾರ್ಥಿಯ ಒಂದು ಪ್ರಾಕ್ಟಿಕಲ್ ಆಗಿ ಒಂದು ಅಪ್ಲಿಕೇಶನ್ ಅನ್ನ ಹಾಕಿ ನೋಡೋಣ. So C C R registration ಅಂದ್ರೆ ಇದೊಂದು ರೆಗ್ಯುಲರ್ ಆಗಿ ರೆಗ್ಯುಲರ್ ಆಗಿ ಬರುವಂತ ಶಾಲಾ ಅಭ್ಯರ್ಥಿ. ಸೊ ಅದ್ರ ಮೇಲೆ ಕ್ಲಿಕ್ ಅನ್ನು ಮಾಡಿದಾಗ ಫಸ್ಟ್ ಏನ್ ಕೇಳುತ್ತೆ, ಸ್ಯಾಟ್ಸ್ ನಂಬರ್ ಕೇಳುತ್ತೆ. ಸೊ ಅವಾಗ ನಾವ್ ಏನ್ ಮಾಡ್ಬೇಕು, ಆ ಒಂದು ಸಂಬಂಧಿಸಿರುವಂತ ವಿದ್ಯಾರ್ಥಿ ಸ್ಯಾಟ್ಸ್ ನಂಬರ್ ಅನ್ನ ಹಾಕ್ಬೇಕು. ನಾನು ಇವಾಗ ಸ್ಯಾಟ್ಸ್ ನಂಬರ್ ಅನ್ನ ಹಾಕ್ತೇನೆ. ಎಸ್, ಸ್ಯಾಟ್ಸ್ ನಂಬರ್ ಹಾಕಿದ ಮೇಲೆ ಮುಂಗಡೆ ಕಾಣ್ತಿರುವಂತ ವ್ಯೂ ಬಟನ್ ಮೇಲೆ ನಾವು ಕ್ಲಿಕ್ ಅನ್ನು ಮಾಡಿದ್ರೆ ಇಲ್ಲಿ ನಮಗೆ ಏನು ಚೇಂಜಸ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಹೆಸರು, ಫಾದರ್ ನೇಮ್, ಮದರ್ ನೇಮ್ ಅದೆಲ್ಲವನ್ನ ಸ್ಯಾಟ್ಸ್ ಅಲ್ಲಿ ಮುಂಚೆ ಅಪ್ಡೇಟ್ ಅನ್ನ ಮಾಡ್ಕೊಳ್ಬೇಕು. ಪ್ಯಾರೆಂಟ್ಸ್ ನೇಮ್ನು ಕೂಡ ಸ್ಪೆಲ್ಲಿಂಗ್ ಕೂಡ ಅವ್ರದ್ದು ಚೇಂಜ್ ಆಗುತ್ತೆ ಸ್ಯಾಟ್ಸ್ ಅಲ್ಲಿ, ಅದನ್ನು ಕೂಡ ಚೇಂಜ್ ಮಾಡ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಅನ್ನು ಚೇಂಜ್ ಮಾಡ್ಕೊಳ್ಳಿ. ಎಸ್, ಇಲ್ಲಿ ಅನ್ಯುವಲ್ ಇನ್ಕಮ್ ರೇಂಜ್ ಅಂತ ಕೇಳ್ತಾ ಇದೆ. ಸೊ ಇಲ್ಲಿ ಈ ವಿದ್ಯಾರ್ಥಿ ಟೂ ಬಿ ಕ್ಯಾಟಗರಿಗೆ ಸೇರಿದಿದೆ. So category one S C S T ಹಾಗೂ ಗರ್ಲ್ಸ್ ಸ್ಟೂಡೆಂಟ್ಗೆ ಫ್ರೀ ಇದೆ, ಅಲ್ಲಿ ಝೀರೋ ಅಂತ ಬರುತ್ತೆ. ಸೊ ಇಲ್ಲಿ ನಾವು ಅವ್ರ ಆರ್ ಡಿ ನಂಬರ್ ಅನ್ನು ಚೆಕ್ ಮಾಡಬೇಕು, ಚೆಕ್ ಮಾಡ್ಕೊಳ್ಬೇಕು. ಕ್ಯಾಟಗರಿ ಒನ್ ಇದ್ರೆ ಬಿಲೋ ಒನ್ ಲ್ಯಾಕ್ ಕಿಂತನೂ ಕಡಿಮೆ ಇರಬೇಕು ಅವ್ರದ್ದು. ಹಾಗೂ two A two B third A third ಬಿದವರು ಇದ್ರೆ, ಒ ಬಿ ಸಿ ಕ್ಯಾಟಗರಿದಲ್ಲಿ ಇದ್ರು ಅಂದ್ರೆ ಅವರು forty four thousand five hundred below ಅವ್ರದ್ದು ಆನ್ಯುವಲ್ ಇನ್ಕಮ್ ಇರಬೇಕು. ಸೊ ಇಲ್ಲಿ ನಮ್ಮ ವಿದ್ಯಾರ್ಥಿ below forty four thousand five hundred ಅಂತ ಇದೆ. ಸೊ ಇಲ್ಲಿ ಆರ್ ಡಿ ನಂಬರ್ ಹಾಕ್ಲಿಲ್ಲ ಅಂದ್ರೂ ಕೂಡ ತಗ ತೆಗೆದುಕೊಳ್ಳುತ್ತೆ. ಆದ್ರೆ ತಾವುಗಳು ನಿಮ್ಮ ಹತ್ರ ಇದ್ರೆ ಅದನ್ನ ಆರ್ ಡಿ ನಂಬರ್ ಅನ್ನ ಹಾಕಿ. ಎಸ್, ಇವಾಗ ನಾವು ವಿದ್ಯಾರ್ಥಿಗೆ ಸಂಬಂಧಿಸಿರುವಂತ ಆರ್ ಡಿ ನಂಬರ್ ಅನ್ನ ಹಾಕೋಣ. ಎಸ್, ಅದಾದ್ಮೇಲೆ ಫಿಸಿಕಲ್ ಕಂಡೀಷನ್ ಇಲ್ಲಿ ಕೇಳುತ್ತೆ. ಫಿಸಿಕಲ್ ಕಂಡೀಷನ್ ಹೇಗಿದೆ? ನಾರ್ಮಲ್ ಇದೆ. ಸೊ ನೋಡಿ, ಇಲ್ಲಿ ಫೀಸ್ ಏನ್ ಬರ್ತಾ ಇದೆ? ಝೀರೋ ಅಂತ ಬರ್ತಾ ಇದೆ. ಯಾಕಂದ್ರೆ below forty four thousand five hundred ಇದೆ. ಸೊ ಇಲ್ಲಿ ಝೀರೋ ಅಂತ ಬರ್ತಾ ಇದೆ. ಇವಾಗ ನಾವು ವಿದ್ಯಾರ್ಥಿಗೆ ಸಂಬಂಧಿಸಿರುವಂತ ಮೊಬೈಲ್ ನಂಬರ್ ಅನ್ನ ಹಾಕಬೇಕು. ಸೊ ಇವಾಗ ನಾನು ಮೊಬೈಲ್ ನಂಬರ್ ಅನ್ನ ಆಡ್ ಮಾಡ್ತಾ ಇದ್ದೀನಿ. ಎಸ್, ಮೊಬೈಲ್ ನಂಬರ್ ಒಂದ್ಸಲ ಕರೆಕ್ಟ್ ಇದಿಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಹಾಕಿದ್ಮೇಲೆ ಇಲ್ಲಿ first of all language combination ಕೇಳುತ್ತೆ. ಲ್ಯಾಂಗ್ವೇಜ್ ಕಾಂಬಿನೇಷನ್ ಅನ್ನ ತಾವುಗಳು ಮುಂಚೆನೆ ಮಾಡ್ಕೊಳ್ಬೇಕಂತ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಫಸ್ಟ್ ಲ್ಯಾಂಗ್ವೇಜ್ ಯಾವ್ದಿದೆ, ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದಿದೆ ಹಾಗೂ ಥರ್ಡ್ ಲ್ಯಾಂಗ್ವೇಜ್ ಯಾವ್ದಿದೆ. ಲ್ಯಾಂಗ್ವೇಜ್ ಕಾಂಬಿನೇಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಜೊತೆಗೆ Subject of combination, subject combination ಯಾವುದಿದೆ, ಮ್ಯಾಥಮೆಟಿಕ್ಸ್ ಇದೆ, ಸೈನ್ಸ್ ಇದೆ ಹಾಗೂ ಸೋಷಿಯಲ್ ಸೈನ್ಸ್. ಇದ್ರ ಮೇಲೆ ನಾನು ಕ್ಲಿಕ್ ಅನ್ನು ಮಾಡ್ತೀನಿ. ಎಸ್, ಇನ್ನು ಫೋಟೋ ತಾವುಗಳು ಹಿಂದಿನ ವಿಡಿಯೋದಲ್ಲಿ ಕೂಡ ಡಿಸ್ಕಷನ್ ಮಾಡಿದಂತೆ ಫೋಟೋ ಸೈಜ್ ಏನಿರ್ಬೇಕಂದ್ರೆ ಟ್ವೆಂಟಿಯಿಂದ ಎಂಬತ್ತು K B, twenty to eighty K B ವರೆಗೂ ಕೂಡ ಇರಬೇಕು ಅಂತ ಅದನ್ನ ಮುಂಚೆನೆ ಆ ಒಂದು ಸೈಜ್ ಅಲ್ಲಿ ಮಾಡ್ಕೊಂಡು ಇಟ್ಕೊಂಡ್ಬಿಡಿ. ಜೊತೆಗೆ ಸಿಗ್ನೇಚರ್ ಅನ್ನು ನೋಡೋದಾದ್ರೆ ಇಲ್ಲಿ ತಾವುಗಳು ನೋಡಬಹುದು, ಸಿಗ್ನೇಚರ್ ನೋಡೋದಾದ್ರೆ ಟ್ವೆಂಟಿ ಟು ಫಿಫ್ಟಿ ಕೆ ಬಿಯಲ್ಲಿ ಇರಬೇಕು, ಆ ಒಂದು ಫಾರ್ಮ್ಯಾಟ್ ಅಲ್ಲಿ ಇರಬೇಕು. ಸೊ ನೀವು ಅದನ್ನ ಮೊದಲಿಗೆ ಸೇವ್ ಮಾಡ್ಕೊಂಡಿರ್ಬೇಕು. ಎಸ್, ನಾನು ಚೂಸ್ ಫೈಲ್ ಅಂತ ಮಾಡ್ತೀನಿ. ಸೊ ಆ ಒಂದು ಸಂಬಂಧಿಸಿರುವಂತ ವಿದ್ಯಾರ್ಥಿ, ಎಸ್, ಇಲ್ಲಿ ಒಂದು ವಿದ್ಯಾರ್ಥಿಯ ಫೋಟೋ ಇದೆ. ಸೊ ಇಲ್ಲಿ ತಾವುಗಳು ನೋಡಬಹುದು, ಇಲ್ಲಿ ಕಾಣ್ತಾ ಇದೆ ಥರ್ಟಿ ಟು ಕೆ ಬಿ ಒಂದು ಫೋಟೋ ಇದೆ. ಸೊ ಅದರ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಇಲ್ಲಿ ಅಪ್ಲೋಡ್ ಆಗುತ್ತೆ. ಸಿಗ್ನೇಚರ್ ಮೇಲೇನು ಕೂಡ ನಾನು ಕ್ಲಿಕ್ ಮಾಡ್ತೀನಿ, ಸಿಗ್ನೇಚರ್ನು ಕೂಡ ಅಪ್ಲೋಡ್ ಮಾಡೋಣ. ಸಿಗ್ನೇಚರ್ನು ಕೂಡ ಥರ್ಟಿ ಫೈವ್ ಕೆ ಬಿ ಇದೆ. ಸೊ ಅದರ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಎಸ್, ಈ ತರ ಬರ್ತದೆ. ಬೈ ಚಾನ್ಸ್ ನಿಮ್ದು ಏನಾದರೂ ತಪ್ಪಿತ್ತು ಸೈಜ್ ಅಂದ್ರೆ ಇಲ್ಲಿ ಅದನ್ನ ಶೋ ಮಾಡತ್ತೆ, ಇಷ್ಟೊಳಗೆ ಕೊಡಿ ಅಂತ ಹೇಳಿ. ಸೊ ಇದಾದ್ಮೇಲೆ ಅದ್ರ ಮೇಲೆ ನಾವು ಏನ್ ಮಾಡಬೇಕು, ಸೇವ್ ಅಂತ ಕ್ಲಿಕ್ ಮಾಡಬೇಕು. ಸೇವ್ ಮಾಡಿದ್ಮೇಲೆ ಕ್ಯಾಂಡಿಡೇಟ್ ಇನ್ಫಾರ್ಮೇಶನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಅದಕ್ಕೆ ಓಕೆ ಅಂತ ಕೊಡಿ. ಓಕೆ ಅಂತ ಕೊಂಡ್ಮೇಲೆ ಇಲ್ಲಿ ಪ್ರಿವ್ಯೂ ಅಂತ ಬರ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಪಿ ಡಿ ಎಫ್ ರೂಪದಲ್ಲಿ ನಿಮಗೆ ಆ ಒಂದು ಪಿ ಡಿ ಎಫ್ ಲಭ್ಯವಾಗ್ತದೆ. ಇಲ್ಲಿ ನೋಡಿ ಡೌನ್ಲೋಡ್ ಆಗಿದೆ. ಸೊ ಇದರ ಮೇಲೆ ನಾನು ಕ್ಲಿಕ್ ಅನ್ನು ಮಾಡ್ತೀನಿ. ಎಸ್, ಆ ಒಂದು ಪಿ ಡಿ ಎಫ್ ಮೇಲೆ ಡೌನ್ಲೋಡ್ ಆಗಿರೋ ಒಂದು ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಈ ತರನಾಗಿರ್ತಕ್ಕಂಥ ಒಂದು ಪಿ ಡಿ ಎಫ್ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಎಲ್ಲನೂ ಕೂಡ you dais ಶಾಲೆ you dais ಕೂಡ ಬರ್ತದೆ ಹಾಗೂ K S C B school code ಬರ್ತದೆ. ಇದೆಲ್ಲನೂ ಕೂಡ ವಿದ್ಯಾರ್ಥಿಯ ಮಾಹಿತಿ ಏನಿದೆ ಆ ಎಲ್ಲ ಮಾಹಿತಿಗಳನ್ನ ನಾವಿಲ್ಲಿ ನೋಡ್ತಾ ಸಾಗಬಹುದು. ಬರುತ್ತೆ, ಫೀಸ್ನು ಕೂಡ ಬರುತ್ತೆ, ಮೊಬೈಲ್ ನಂಬರ್ ಎಲ್ಲ ಡೀಟೇಲ್ಸ್ ಹೇಗಿದೆ ಅದು ಬರ್ತದೆ. ಹಾಗೂ ಇಲ್ಲಿ ಕ್ಯಾಂಡಿಡೇಟ್ ಸಿಗ್ನೇಚರ್ ಕೂಡ ಇದೆ, ಪೇರೆಂಟ್ ಸಿಗ್ನೇಚರ್ ಇದೆ ಹಾಗೂ ಹೆಡ್ ಮಾಸ್ಟರ್ ಸಿಗ್ನೇಚರ್ ಇದೆ. ಇದನ್ನ ವೆರಿಫೈ ಮಾಡೋದಕ್ಕೆ ಇಲ್ಲಿ ನೋಟ್ ಕೂಡ ಕೊಟ್ಟಿದ್ದಾರೆ ನೋಡಿ. This document can be used as acknowledgement for verification purpose. Verification ಮಾಡ್ಕೊಳ್ಳೋಕೆ ಇದನ್ನ ವಿದ್ಯಾರ್ಥಿ ಸಹಿಯನ್ನು ತೆಗೆದುಕೊಳ್ಳಬಹುದು, ಪೇರೆಂಟ್ ಸಿಗ್ನೇಚರ್ ಮಾಡಬಹುದು, ಎಚ್ ಎಂ ಸಿಲ್ನು ಕೂಡ ಇದ್ರ ಮೇಲೆ ಹಾಕಿ ಕರೆಕ್ಟ್ ಇದೆ ಅಂತ ದೃಢೀಕರಣ ಕೂಡ ಮಾಡ್ಕೊಳ್ಬಹುದು. ಸೊ ಹೀಗೆ ಪಿ ಡಿ ಎಫ್ ರೂಪದಲ್ಲಿ ಕೂಡ ಪಡ್ಕೊಳ್ಬಹುದು. ಎಸ್, ನಮಗೆ ಬೇಕಿದ್ರೆ ನಾಮಿನಲ್ ರೋಲ್ is ಇವಾಗಿನವರೆಗೆ ಎಷ್ಟು ವಿದ್ಯಾರ್ಥಿಗಳ ಒಂದು ನಾವು ರಿಜಿಸ್ಟ್ರೇಷನ್ ಮಾಡಿದೀವಿ ನಾಮಿನಲ್ ರೋಲ್ ಅಲ್ಲಿ, ಅದೆಲ್ಲ ವಿದ್ಯಾರ್ಥಿ ಮಾಹಿತಿ ಕೂಡ ಇಲ್ಲಿ ಓಪನ್ ಆಗುತ್ತೆ. ಅದನ್ನ ಪಿ ಡಿ ಎಫ್ ರೂಪದ ಎಕ್ಸ್ಪೋರ್ಟ್ ಪಿ ಡಿ ಎಫ್ ಅಂತ ಇದೆ. ಸೊ ಅಲ್ಲಿನೂ ಕೂಡ ನಾವು ಪಿ ಡಿ ಎಫ್ ರೂಪದಲ್ಲಿ ಅದನ್ನ ಬಳಸ್ಕೊಳ್ಬಹುದು. ಬೈ ಚಾನ್ಸ್ ಏನಾದ್ರೂ ಒಬ್ಬ ವಿದ್ಯಾರ್ಥಿ ಏನಾದ್ರೂ ತಪ್ಪಾಗಿತ್ತು ಅಥವಾ ಮತ್ತೆ ಏನಾದ್ರೂ ಅಪ್ಡೇಟ್ ಮಾಡಬೇಕೆನ್ನುವಂತಾದ್ರೆ ಸಿ ಸಿ ಇ ಇಲ್ಲೇ S S L C examination one registration ಅಲ್ಲಿ ಏನ್ ಕೊಟ್ಟಿದ್ದಾರೆ, update C C E R F details ಅಂತ ಕೊಟ್ಟಿದ್ದಾರೆ. ಸೊ ಅದರ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಯಾವ ವಿದ್ಯಾರ್ಥಿ ಮಾಹಿತಿಯನ್ನು ನಾವು ಇನ್ನೂ ಅಪ್ಡೇಟ್ ಮಾಡಬೇಕಾಗಿದೆ, ಏನಾದರೂ ಮಿಸ್ಟೇಕ್ ಆಗಿ ಬೇರೆ ಏನಾದ್ರು ತುಂಬಿದ್ರೆ ಅಪ್ಡೇಟ್ಗೆ ಚಾನ್ಸ್ ಕೂಡ ಕೊಟ್ಟಿದ್ದಾರೆ. ಇದು before thirty first of October ವರೆಗೆ ನಾವು ಮಾಡಬೇಕಾಗಿರುವಂತದ್ದು. ಎಸ್, ಉದಾಹರಣೆಗೆ ನಾನೊಂದು ವಿದ್ಯಾರ್ಥಿ ಎಸ್ ಎಸ್ ನಂಬರ್ ಎಂಟ್ರಿ ಮಾಡ್ತೀನಿ, ಏನಾದರೂ ಅಪ್ಡೇಟ್ ಇತ್ತು ಅಂದ್ರೆ ಎಸ್ ಇದರ ಮೇಲೆ ವ್ಯೂ ಅಂದಾಗ ವ್ಯೂ ಆಗುತ್ತೆ. ಸೊ ಇಲ್ಲಿ ನಾವು ಏನಾದರೂ ಈ ಬದಲಾವಣೆ ಇತ್ತಂದ್ರೆ ಇಲ್ಲಿನೂ ಕೂಡ ನಾವು ಅದನ್ನ ಏನ್ ಮಾಡಬಹುದು, ಬದಲಾವಣೆಯನ್ನು ಮಾಡಬಹುದು. ಇಲ್ಲಿ ನಮ್ಮ ವಿದ್ಯಾರ್ಥಿ ಪರಿಶಿಷ್ಟ ಜಾತಿಗೆ ಸೇರಿ ವಿದ್ಯಾರ್ಥಿ, ಸೊ ಹಾಗಾಗಿ ಆನ್ಯುವಲ್ ರೇಂಜ್ ಏನಿದೆ not applicable ಇದೆ. ಆರ್ ಡಿ ನಂಬರ್ನು ಕೂಡ ನಾರ್ಮಲ್ ಇದಾನೆ ಏನಿದೆ ಮೊಬೈಲ್ ನಂಬರ್ನು ಕೂಡ ಚೇಂಜ್ ಮಾಡಬಹುದು.
ಎಸ್, ಲ್ಯಾಂಗ್ವೇಜ್ ಕಾಂಬಿನೇಷನ್ ಅನ್ನ ನಾನು ಸೆಲೆಕ್ಟ್ ಮಾಡ್ತೀನಿ. ಇದೇ ಲ್ಯಾಂಗ್ವೇಜ್ ಕಾಂಬಿನೇಷನ್ ಬೇಕು. ಸೇವ್ ಅಂದಮೇಲೆ ಎಸ್, ಇದೆಲ್ಲನೂ ಕೂಡ ಕ್ಯಾಂಡಿಡೇಟ್ ಇನ್ಫಾರ್ಮೇಷನ್ ಸೇವ್ ಸಕ್ಸಸ್ಫುಲ್. ಈ ತರ ನಾವು ಏನು ಮಾಡ್ಬೋದು, ಏನಾದರೂ ಅಪ್ಡೇಟ್ ಮಾಡೋದಿತ್ತನ್ನು ಕೂಡ ಮಾಡಬಹುದು. ಸೊ ಈ ತರ ನಾವು S S L C one exam registration ಅನ್ನ ಸಿ ಸಿ ಆರ್ ಎಫ್ ಹಾಗೂ ಇಲ್ಲಿ ಪ್ರೈವೇಟ್ ಫ್ರೆಷರ್ಸ್ ಹಾಗೂ ರೆಗ್ಯುಲರ್ ರಿಪೀಟರ್ಸ್ ಯಾರಾದರೂ ಇದ್ರು ಅಂದ್ರೆ ಅವ್ರದ್ದೆಲ್ಲ ನಾಮಿನಲ್ ರೋಲ್ ಕೂಡ ಇಲ್ಲಿ ನಾವು ನೋಡ್ತಾ ಸಾಕ್ಬೋದು. ಸೊ ಈ ಒಂದು ಹೊಸ ಟ್ಯಾಬ್ ಅನ್ನು ಕೂಡ ಇಲ್ಲಿ ಓಪನ್ ಮಾಡಲಾಗಿದೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಇಷ್ಟವಾಗಿದ್ದರೆ JAKAR ACADEMYನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ರಿಜಿಸ್ಟ್ರೇಷನ್ ಸಂಬಂಧಿಸಿದಂತೆ ಏನಾದರೂ ಸಮಸ್ಯೆಗಳಿದ್ದರೆ, ಏನಾದರೂ ತೊಂದರೆಗಳಾಗ್ತಾ ಇದ್ದರೆ, ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತೆರಡು, ಇಪ್ಪತ್ತೊಂದು ವಿದ್ಯಾರ್ಥಿಗಳು ಫೇಲ್ ಆಗಿದ್ರೆ ಏನನ್ನೋದು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ. ಸೊ ಅದರ ಕಡೆ ಆ, ಯಾರಾದರೂ ಡೌಟ್ ಇದ್ದರೆ ಮತ್ತೆ JAKAR ACADEMYಯನ್ನ ಸಂಪರ್ಕಿಸಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಬಹುದು. ಪಕ್ಕದಲ್ಲಿರುವಂಥ ಹೈ ಬಟನ್ ಪ್ರೆಸ್ ಮಾಡಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಇದನ್ನು ನಿಮ್ಮ ಗೆಳೆಯರ ಜೊತೆಗೆ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.